ಕನ್ನಡಿಗರಿಗೆ ಉದ್ಯೋಗಗಳನ್ನ 100%ರಷ್ಟು ನೀಡಲು ಆದೇಶವನ್ನ ಹಿಂಪಡೆದಿದ್ದನ್ನ ಖಂಡಿಸಿ ಕರವೇ ಪ್ರತಿಭಟನೆ. ಹೌದು, ಸಿಂಧನೂರಿನಲ್ಲಿ ಕನ್ನಡಿಗರಿಗೆ ಉದ್ಯೋಗಗಳನ್ನ 100%ರಷ್ಟು ನೀಡಲು ಆದೇಶವನ್ನ ಹಿಂಪಡೆದದನ್ನ ಖಂಡಿಸಿ ಕರವೇ ಶಿವರಾಮೇಗೌಡ ಬಣದಿಂದ ತಾಲೂಕು ಪ್ರವಾಸಿ ಮಂದಿರದಿಂದ ತಹಶೀಲ್ದಾರ್ ಕಚೇರಿವರೆಗೆ ಪ್ರತಿಭಟನೆಯನ್ನ ನಡೆಸಿ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಕನ್ನಡಿಗರ ಉದ್ಯೋಗಗಳ ವಿಷಯದ ಅಂಗವಾಗಿ ಸರ್ಕಾರವು ಸಿ ಮತ್ತು ಡಿ ಗ್ರೂಪ್ ಹುದ್ದೆಗಳಿಗೆ 100%ರಷ್ಟು ಕನ್ನಡಿಗರಿಗೆ ನೀಡಬೇಕೆಂಬ ಆದೇಶವನ್ನ ಹೊರಡಿಸಿತ್ತು. ಈ ಆದೇಶವನ್ನ ವಿಧಾನಸಭೆಯಲ್ಲಿ ಅನುಮೋದನೆಗೊಂಡಿತ್ತು. ಜಾರಿಗೆ ತರುವ ನಿಟ್ಟಿನಲ್ಲಿ ಕೂಡ ಆದೇಶವನ್ನ ಮಾಡಲಾಗಿತ್ತು. ಆದರೆ ಸರ್ಕಾರ ಎಷ್ಟು ದುರ್ಬಲವಾಗಿದೆ ಎಂದರೆ ರಾಜ್ಯದಲ್ಲಿರುವ ಉದ್ಯಮಿಗಳ ಒತ್ತಡಕ್ಕೆ ಮಣಿದು ಜಾರಿಯಾದ ಮಸೂದೆಯನ್ನ ತಡೆದಿದೆ. ನಾಡದ್ರೋಹಿ ಕನ್ನಡ ಉದ್ದಿಮೆದಾರರು ಕರ್ನಾಟಕ ರಾಜ್ಯದ ಎಲ್ಲ ಸವಲತ್ತುಗಳನ್ನ ಪಡೆದುಕೊಂಡು ಕನ್ನಡಿಗರಿಗೆ ಅನ್ಯಾಯ ಮಾಡತಕ್ಕಂತ ದುರಹಂಕಾರದ ಉದ್ದಿಮೆದಾರರ ಬೆದರಿಕೆಗೆ ಕರ್ನಾಟಕ ಸರ್ಕಾರ, ಅಂದ್ರೆ ಕನ್ನಡಿಗರ ಸರ್ಕಾರ ಬೆದರಿಕೆಗೆ ಹೆದರಿ ಆದೇಶವನ್ನ ಹಿಂಪಡೆದಿದ್ದನ್ನ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಧನೂರು ಘಟಕವು ಉಗ್ರವಾಗಿ ಖಂಡಿಸಿತು. ಕೂಡಲೇ ತಾವು ತಡೆ ಹಿಡಿದ ಮಸೂದೆಯನ್ನ ಶೀಘ್ರವಾಗಿ ಮರುಜಾರಿಗೊಳಿಸಬೇಕು ಮತ್ತು ಕನ್ನಡಿಗರಿಗೆ ಉದ್ಯೋಗಾವಕಾಶವನ್ನ ಮಾಡಲೇಬೇಕೆಂದು ಸಂಘಟನೆಯು ಒತ್ತಾಯಿಸಿತು. Venkatesh Naik, NKSTV4 news bureau, Sindhanur.
Siddaramaiah ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ವಿಷಯ: ಕನ್ನಡಿಗರಿಗೆ 4 ಉದ್ಯೋಗಗಳನ್ನು 100%ರಷ್ಟು ನೀಡಲು ಆದೇಶವನ್ನು ಹಿಂಪಡೆದನ್ನು ಖಂಡಿಸಿ ತಡೆಹಿಡಿದ ಮಸೂದೆಯನ್ನು ಶೀಘ್ರವಾಗಿ ಮರುಜಾರಿಗೊಳಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ. ಮಾನ್ಯರೇ, ತಹಸೀಲ್ದಾರ ಮುಖಾಂತರ ಕನ್ನಡಿಗರ ಉದ್ಯೋಗಗಳನ್ನು ವಿಷಯದಂಗವಾಗಿ ಸರ್ಕಾರವು ಸಿ ಮತ್ತು ಡಿ ಉದ್ಯೋಗಗಳಿಗೆ 100%ರಷ್ಟು ಆದೇಶವನ್ನು ಹೊರಡಿಸಿತು. ಈ ಆದೇಶವನ್ನು ವಿಧಾನಸಭೆಯಲ್ಲಿ ಅನುಮೋದನೆಗೊಂಡಿತು. ಜಾರಿಗೆ ತರುವ ನಿಟ್ಟಿನಲ್ಲಿ ಆದೇಶವನ್ನು ಮಾಡಿತು. ಆದರೆ ಸರ್ಕಾರ ಎಷ್ಟು ದುರ್ಬಲವಾಗಿದೆ ಎಂದರೆ ಈ ರಾಜ್ಯದಲ್ಲಿ ಇರುವ ಉದ್ಯಮಿಗಳ ಒತ್ತಡಕ್ಕೆ ಮಣಿದು ಜಾರಿಯಾದ ಮಸೂದೆಯನ್ನು ತಡೆಹಿಡಿದು ನಾಡದ್ರೋಹಿ ಕನ್ನಡ ಉದ್ಯಮಿದಾರರ ಕರ್ನಾಟಕ ರಾಜ್ಯ ಎಲ್ಲ ಸವಲತ್ತುಗಳನ್ನು ಪಡೆದುಕೊಂಡು ಕನ್ನಡಿಗರಿಗೆ ಅನ್ಯಾಯ ಮಾಡತಕ್ಕದ್ದು. ಈ ದುರಹಂಕಾರಿ ಉದ್ಯಮಿದಾರರ ಬೆದರಿಕೆಗೆ ಕರ್ನಾಟಕ ಸರ್ಕಾರ ಅಂದರೆ ಕನ್ನಡಿಗರ ಸರ್ಕಾರ ಬೆದರಿಕೆಗೆ ಹೆದರಿ ಆದೇಶವನ್ನು ಹಿಂಪಡೆದದನ್ನು ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಧನೂರು ಘಟಕವು ಉಗ್ರವಾಗಿ ಖಂಡಿಸಿತು. ಕೂಡಲೇ ತಾವು ತಡೆ ಹಿಡಿದ ಮಸೂದೆಯನ್ನು ಶೀಘ್ರವಾಗಿ ಮರುಜಾರಿಗೊಳಿಸಬೇಕು ಮತ್ತು ಕನ್ನಡಿಗರಿಗೆ ಉದ್ಯೋಗ ಅವಕಾಶವನ್ನು ಮಾಡಬೇಕೆಂದು ಸಂಘಟನೆಯ ಒತ್ತಾಯಿಸುತ್ತಿದೆ. ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆ ಮತ್ತು ತಾಲೂಕುಗಳಿಗೆ ನಮ್ಮ ಸಂಘಟನೆಯಿಂದ ಪ್ರತಿಭಟನೆ ನಡೀತಾ ಇದೆ. ಕನ್ನಡಿಗರಿಗೆ ಉದ್ಯೋಗಗಳ ವಿಷಯದಲ್ಲಿ ಉದ್ಯಮಿದಾರರ ಒತ್ತಡವನ್ನು ಸಾರಾಸಗಟಾಗಿ ಪ್ರತಿಭಟನೆ ನಡೀತಾ ಇದೆ. 100ರಷ್ಟು ಕನ್ನಡಿಗರಿಗೆ ಉದ್ಯೋಗರಿಗೆ ಅವಕಾಶಗಳ ಆದೇಶವನ್ನು ಜಾರಿ ಮಾಡಿ ಮುಂದುವರಿಸಿ ಉದ್ಯೋಗ ಅವಕಾಶವನ್ನು ಮಾಡಬೇಕೆಂದು ಮತ್ತು ನಮ್ಮನ್ನು ಸಂಘಟನೆಯ ಒತ್ತಾಯಿಸಿದೆ. ತಾಲೂಕು ಅಧ್ಯಕ್ಷ ಜಿ ಸುರೇಶ್ ಕಪೂರ್ಕಲ್ ಅವರ ನೇತೃತ್ವದಲ್ಲಿ ಹಾಗೂ ನಗರ ಘಟಕ ಅಧ್ಯಕ್ಷ ಗೌಸಬ್ ದೊಡ್ಡಮನಿ ಅವರ ನೇತೃತ್ವದಲ್ಲಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಎಚ್ ಶಿವರಾಮೇಗೌಡರಿಗೆ, ಜಿ ಸುರೇಶ್ ಕಪೂರ್ಕಲ್ ಅಧ್ಯಕ್ಷರಿಗೆ, ನಗರ ಘಟಕ ಅಧ್ಯಕ್ಷ ಗೌಸಬ್ ದೊಡ್ಡಮನಿ ಅವರಿಗೆ.